ತಗೋಬರ್ಗು. ಏನೋ ಅದೇನ್ ಮಾಡಿದೀಯ ಊಟಕ್ಕೆ?
ಓ, ಹಿಂಗ್ ರೆಡಿಯಾಗಿ ಬಂದಿದ್ದೀರ ಊಟ ಮಾಡಕ್ಕೆ?
Non veg. ದೊಡ ದೊಡ್ಡಪ್ಪಂದು ಮಗಂದು ವರ್ಷೆ ಬೇರೆ ನೋಡಿ ಚೌಟ್ರಿಲಿ. ತೆಗಿತಾ ಇದ್ದೀನಿ. ಅಣ್ಣ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಎಸ್, ಅಫ್ಕೋರ್ಸ್ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಆಗಿರೋದ್ರಿಂದ ಆ್ಯಸ್ ಯೂಶುವಲ್ ಫಂಕ್ಷನ್ ಅಂತೂ ಇದ್ದೇ ಇದೆ. ರೆಗ್ಯುಲರ್ ಫಂಕ್ಷನ್ ಅಟೆಂಡ್ ಮಾಡ್ತಾನೆ ಇದ್ದೀನಿ. ಬಟ್ ಇವತ್ತು ಕೂಡ ಫಂಕ್ಷನ್ ಇದೆ, ಮದುವೆ ಇದೆ. ಟೈಮ್ ಆಲ್ರೆಡಿ ಆಗಿದೆ. ಮದುವೆ ಆ್ಯಂಡ್ ರಿಸೆಪ್ಷನ್ ಎರಡು ಒಂದೇ ದಿನ ಇರೋದ್ರಿಂದ ಸ್ವಲ್ಪ ಲೇಟಾಗೋದ್ರೂ ಪರವಾಗಿಲ್ಲ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಫಂಕ್ಷನಿಗೆ ಹೋಗಬೇಕು. ಸೊ ಇವತ್ತಿನ ದಿನ ಕಂಪ್ಲೀಟಾಗಿ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಎಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಆದಷ್ಟು ಬೇಗ ರೆಡಿಯಾಗಿಬಿಟ್ಟು ಫಟಾಫಟ್ ಅಂತ ಸಿಗ್ತೀನಿ. ಏನಪ್ಪ, ಹೋಗ್ಬಿಟ್ಟು ಬೇಗ ಬೇಗ ಕೈಕಾಲು ಮುಖ ತೊಳ್ಕೊಂಡು ರೆಡಿಯಾಗು ನೀನು. ಮದುವೆಗೆ ಹೋಗೋದಾ? ಅಪ್ಪ ಅಲ್ಲಿಗೆ ಹೋಯ್ತದಂತೆ ಕೇರ್ನಗರಕ್ಕೆ. ನಾನು ನೀನು ನಾನು ನೀನು ಇಲ್ಲಿಗೆ ಹೋಗಿದ್ದು ಬರೋದ?
ನಾವು
ಅಪ್ಪನ ಜೊತೆ ಹೋಯ್ತಾ, ನನ್ನ ಜೊತೆ ಬರ್ತೀಯಾ?
ನೋಡ್ತೀನಿ, ವಿಡಿಯೋ ಸ್ಟಾಪ್ ಮಾಡಿ.
ನನ್ನ ಜೊತೆನೇ ಬಾ, ಅಪ್ಪನ ಜೊತೆ ಬೇಡ. ಅಷ್ಟು ದೂರ ಬಿಸಿಲಲ್ಲಿ ಏನಕ್ಕೆ? ಇಲ್ಲೇ ಹೋಗ್ಬಿಟ್ಟು ಬೇಗ ಮುಗಿಸ್ಕೊಂಬಂದ್ಬಿಡೋದ. ನಾನು ಇಲ್ಲೇ ಆನ್ the way ಇರೋದು ಮದುವೆಗೆ ಹೋಗ್ತಾ ಇದ್ದೀನಿ. ಹಸ್ಬೆಂಡು ಸ್ವಲ್ಪ ಲಾಂಗ್, ಅಂದರೆ ಮೈಸೂರು ಟು ಕೆ ಆರ್ ನಗರ ಹೋಗ್ತಾ ಇದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ ಆಫ್ ಮಾಡಿ.
ರೆಡಿ ಆಗ್ಬಿಟ್ಟು ಸಿಗ್ತೀನಿ, ಓಕೆನಾ?
ಏ, ಚಾರ್ಜಿಂಗ್ ಗಾಡಿ ತಗೋಗು, ಕೀ ಅಲ್ಲೇ ಮಾಡ್ಕೊಂಡು.
ಏ ಬೇಡ ಕಣಂತ ಹೋಗಪ್ಪ, ನನ್ಗತು ನೀವು ಓಡಿಸಿ ಓಡಿಸಿ ಕಂಟ್ರೋಲ್ ಸಿಗಲ್ಲ. ಬರ ಮುಂದಕ್ಕೆ. ಅಲ್ಲಿ ಅಲ್ಲಿ ಹೆಂಗೆ ಹೋಯ್ತವ್ರೆ
ಏನ?
ಅಪ್ಪ, ಯಪ್ಪ.
ನೋಡ್ರಿ ಇಲ್ಲಿ. ನಗರಿ ಹೋಗ್ಲಿ ಬೇಗ ಬೇಗ.
ಹಾಂ ಹಾಂ ನಾ.
ಹ್ಞೂ ಸರಿ, ಹುಷಾರು, ಬೇಗ ಬನ್ನಿ.
ಅಪ್ಪ, ನಿನ್ ಜೋಬಿಂದ ಕಾಸು.
ಏ ಪಪ್ಪ, ಇತ್ತಾಗಿ ಇದ ಕೀ ಅಂತೆ ಇಲ್ಲಿ ಇಲ್ಲಿ ಒಳಗಿಟ್ಟವನೆ.
ಅವ್ರು ಹೋಗ್ತಾ ಇರೋದು ಬಂದು ಒಂದೇ ದಿನ ಬೀಗ್ರೂಟ ಆ್ಯಂಡ್ ಮದುವೆ ಎರಡು ಕೂಡ. ಮದುವೆ ದಿನನೇ ನಾನ್ ವೆಜ್ ಕೂಡ ಇದೆ. ಹಂಗಾಗಿ ಅಲ್ಲಿಗೆ ಅವ್ರು ಹೋಗ್ತಾ ಇದ್ದಾರೆ. ಸಿಹಿ ಊಟಕ್ಕೆ ನಾವು ಹೋಗ್ತಾ ಇದ್ದೀವಿ ಅಲ್ವಾ ಖುಷಿ? ಖಾರ ಊಟಕ್ಕೆ ಅಪ್ಪ ಹೋಗ್ತಾ ಇದ್ದಾರೆ, ಶಿ ಸಿಹಿ ಊಟಕ್ಕೆ ನಾವು ಹೋಗ್ತಾ ಇದ್ದೀವಿ ಅಲ್ವಾ? ಬಾ ಬೇಗ ಬೇಗ, ಈಗ ಟೈಮ್ ಆಯಿತು. ಎತ್ಕೋ ಗಡ್ಗಿ. ಹಾಂ ಖುಷಿ, ಹಿಂದೆಗಡೆ ನೀನು ಊಟ ಅಂತ ತಾನೇ? ಅಲ್ಲ, ಹುಡುಗವ್ರ ತಾಯಿ, ಹುಡುಗವ್ರ ತಾಯಿ ಅಂತ ಪರಿಚಯ ಮಾಡಿಸ್ಕೊಡ್ತಾ ಇರೋದು.
ಅಲ್ಲ, ನಿಮ್ಮ ಅತ್ತೆ ತಂದೆದಿರ ಅತ್ತೆನ ಬಿಟ್ಬಿಟ್ಟಿದ್ರಲ್ಲ. ಆಗಿಲ್ಲ. ಈಗ ಒಂದ್ ಚಾನ್ಸು ನಾವು ಬರೋದ ಫೋನಲ್ಲಿ ಮತ್ತೆ ಜೊತೆ ನಾಳೆಗೂ ಮದುವೆ ಮಾಡೋಣ ಏನಂತೆ?
ಅರ್ಶಿನ ಶಾಸ್ತ್ರಕ್ಕೆ, ರೈಟ್ಗೆ, ಡೇಗೆ ಎಲ್ಲ ನಿಂತ್ಕೊಂಡು ಹಿಂಗ್ ಬಡ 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 ಅಂತ.
ಹಾ, ಬರ್ತೀನಿ ಕಣ್ಮನೆ. ನನ್ ಸೀರೆ ತೆಗಿಬೇಕು ಇಬ್ರುವೆ.
ನಮ್ಮ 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 ಅಪ್ಪ ತೆಗಿ ನಮ್ಮ ಅಪ್ಪ ತೆಗೀತದೆ, ನಾವ್ಯಾಕೆ ತೆಗಿಯೋದು?
ಅತ್ತೆದಿರು ನಾವು ಸೋದರದ ಅತ್ತೆದಿರು. ಆ
ಅವ್ನಿಗೆ ಸೀರೆ ತಂದು ಉಡಿಸ್ತಾರೆ.
ಆಯ್ತು ಬಿಡು ಮನೆ, ನಾನ್ ತವಿರವನೇ ಉಟ್ಕೊ ಬರ್ತೀನಿ.
ಅಲ್ಲ, ಹ್ಞೂ, ಅವ್ರು ತೆಗ್ದಾರ ಅಂತ ಅವ್ರ ಅವ್ರ ಅಪ್ಪ ಇರ್ತದಲ್ಲ,
ಆ? ಹಂಗ ನಮ್ಮ ಅಣ್ಣ ತೆಗಿತಾನೆ.
ಅವ್ರ ಅವ್ರು ತೆಗ್ದಂಗ ಆಯ್ತು, ಅವ್ರ ಕೈ ಉಡ್ಸ್ಕೊಂಡಂಗ ಆಯ್ತು ನೀವು ಅಂತ.
ಇರ್ಲಿ, ಚೆನ್ನಾಗಿದೆ.
ನಿಮ್ಮ ನಿಮ್ಮ ಅಣ್ಣಿರಾಗಟ್ಲೆ ಆ ಮಾಟ್ಲೆ ಎಲ್ಲವ.
ನಮ್ಮ ಅಣ್ಣದಿರ್ ತೆಗಿತಾರೆ ಬಿಡವ, ಅದ್ರಲ್ಲೆಲ್ಲ ಇಲ್ಲ ಎತ್ತದ ಕೈ. ನಾವೇ ಫಸ್ಟ್ ಬರ್ತೀವಿ.
ಹುಡ್ಗಿ ಚೆನ್ನಾಗೈತಲ್ವಾ?
ಹಾ, ಚೆನ್ನಾಗಿ ಇಬ್ರದ್ದು ಜೋಡಿ ಸೂಪರು.
ಅಲ್ಲಿ ತೋರ್ಸೋ ಹುಡ್ಗಿನ ಸ್ಕ್ರೀನ್ ಚೆನ್ನಾಗೈತೆ, ಚೆನ್ನಾಗೈತೆ.
ಕಾಲ ಹಿಂಗೆ ಗಸಗುತ್ತಿಲ್ಲ ಅಂತಾನೆ.
ಹೆಂಗಂದನು? ದೊಡ ದೊಡಪ್ಪಂದು ಮಗಂದು ವರ್ಷೆ ಬೇರೆ ನೋಡಿ ಚೌಟ್ರಿಲಿ.
ನಿರ್ಮಾಣಗಾದಾಗ ತಗಿ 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 ತೆಗಿತಾ ಇದೆಯಲ್ಲ ಬಿಡು, ಹೋಯ್ತಾ ಇರ್ಲಿ.
ತೆಗಿತಾ ಇದ್ದೀನಿ. ಹೆಂಡ್ತಿ ಮಗಳು ಮೊಮ್ಮಗಳನ್ನೆಲ್ಲ ಯಾಕೆ ಕಳ್ಸ್ಬಿಟ್ಟಿದ್ದೀರಾ ಅಲ್ಲೇ?
ಇಲ್ಲೇ ಹೋಯ್ತು ನಮ್ಮ ಹೆಣ್ಣು. ಈಗ ತಗೋತೀನಿ ನಮ್ಮ ಮನೆಯೊಳಗೆ ಬಿಡು ಬಂದು.
ಹ್ಞೂ, ನಾನು ಒಳಗೆ ಕೇಳ್ದೆ. ಬುಡಿಗೆ ಹೋಯ್ತು, ಬುಡಿಗೆ ಹೋಯ್ತೀನಿ, ಆಯ್ತು, ಮನೆಗೆ ಹೋಯ್ತೀನಿ.
ನಿಲ್ತಿಲ್ಲ ನಮ್ಮ ಹೆಣ್ಣು, ರಾತ್ರಿ ನಿಲ್ತಿಲ್ಲ. ಎಲ್ಲಿಗೆ ಹೋಗು ನೀನ್ ಪಡೆ ನೀನು.
ಅವ ಇದೆ
ಅವೈದ ಬರ್ತಾನೆ ಹೋಗು. ಅವೈದ ಬಂದ್ರೆ ಎಷ್ಟು, ಇಲ್ಲೇ ಮನೆ ಕದ್ರೆ ಎಷ್ಟು, ಹಗ್ಗ ಕೈ ಕಟ್ಟ ಹಾಕ್ತೀರಿ.
ನೀನು ಆಡ್ಕದ್ಯಾ? ಅವತ್ತು ಒಂದ್ ದಿವಸ ಹೊಡಿಬೇಕಾಯ್ತು, ಮಿಸ್ ಆಯ್ತು. ಹಾ, ಆಡ್ಕಂದಲ್ಲ? ಹಾ,
ಇಲ್ಲ.
ಮಾಡ್ಕಂದ್ಯಾ? ತೆಗಿತಾ ನಿಮ್ಮ ವಿಡಿಯೋ ಮಾಡ್ತಾ.
ಮಾಡ್
ಅವತ್ತು ಏನೋ ಚಪಾತಿ ಸುಡ್ತಾ ಇದೀಯೆ, ಅದೇನೋ ಅಂತ ಇದೀಯೆ. ಹಾ, ಯಮಕಪ್ಪನ್ ತಲೆನ ಕೊಟ್ಕಲ್ ತೆಗ್ದಿದೀಯೆ. ಹಾ, ಇವತ್ತು ಇಲ್ಲಿ ಒಟಕಪ್ಪ ಚೌಟ್ರಿ, ಮನ್ನಪ್ಪ ಚೌಟ್ರಿ ತೆಗಿ ತೆಗಿ, ಅದೇನ್ ತೆಗಿ ನೋಡಮ್ಮ, ತೆಗಿ ತೆಗಿ.
ತೆಗಿತಾ ಇದೀನಲ್ಲ.
ಇವನು ಬೆಳೆಕಾಳು ಬೇಯಿಸ್ತೀನಿ ಹೊಸಿ ಇವತ್ತು. ಹಾ, ನನ್ನ ನೀನು ಅಂದ್ಯಾ?
ಬಾ, ಬಿಸ್ಲು ಬಿಡಿ, ಹೋಗ್ಲಿ ಈಗ ಸಾಕು ಮನೆಗೆ.
ಎಲ್ಲಿಗೆ
ಅಲ್ಲಿ ಅಲ್ಲಿ
ತಪ್ಪಾಯ್ತು ಅನ್ಬೇಕನು ದೊಡ್ಡಪ್ಪ, ತಪ್ಪಾಯ್ತು ಯಾವಾಗ ಹಾ ಅಂದ್ಯಾ?
ಸಾರಿ ಕೇಳು ಹೋಗ್ಲಿ, ಸಾರಿ ದೊಡ್ಡಪ್ಪ ಅನ್ಬಿಟ್ಟು.
ದಪ್ಪ ಆಯ್ತು ಅಂದ್ರೆ ದಪ್ಪ ಆಯ್ತು ಅಂದ್ರೆ
ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು, ನೆಗಿತಾ ಹೇಳ್ಬಾರ್ದು ನೀನು. ಹಿಂದೆ ಹಾ, ನನ್ನ ಆಡ್ಕನಿಗೆ ನಾನು ಕುಂತ ಕಾಲ್ ನೋವಾಗಿ ಕುಂತಕ್ಕೆ
ಬಿಸ್ಲು ಹಿಡ್ಕೊ ಕೂತವ್ರವ ಇದನ್ನ.
ಆಡ್ಕೊಂಡು ನೆಗಿತಾನೆ. ಕಾಲ್ ನೋವಲ್ಲ ಮಂಡಿ ಅದಕ್ಕೆ ನನಗಿದ್ರೆ ಹಿಂಗತ್ತೆ ನಂಗೆ ಹಿಂಗ ಅಂತ ಅಂತಾನೆ.
ಅಷ್ಟೇ ತಾನೇ. ಹಾಲ್ ನೋವಾಗಿ ಕುಣ್ತಾರೆ ಅಂತ ಕುಣ್ತಾರೆ ಅಂತ ಹೇಳಾಗ
ಅಂದೇನಾ ಅಂದೇನಾ ಅಂದ್ಯಾ?
ಆಯ್ತಾ ಊಟ? ಆಯ್ತು. ಆಲೆ ಹೋದ್ರಂತಲ್ಲ, ಹೋಗಾಗ ಅಂತ ನಿಂತೀವಿ ಬಿಡ್ದಂಗ ಅಲ್ಲಿ ಹಿಡ್ಕೊಂಡ ಒಯ್ದನೆ ಹೆಂಗಾಡಿಸ್ತವ್ರೆ.
ಬಾ ಇವತ್ತು ಮಾಡಿ.
ಬೈ ಫಂಕ್ಷನ್ಗೆ ಹೋಗಿದೆ ಕಾಳಮ್ಮ.
ಕಳಮಚ್ಚಿ
ಅಜ್ಜಿ ನೋಡ, ನಿಮ್ಮ ಅಜ್ಜಿ
ತಗಡೆ ತಗಡೆ
ನಿಮ್ಮ ಅಜ್ಜಿ ಡ್ಯಾನ್ಸ್ ಮಾಡ್ತಾರೆ. ನೀನ್ ಸೂಪರ್ ಹೀರೋಯಿನ್ ಬಿಡಜ್ಜಿ ಅನ್ನು.
ಸೂಪರ್ ಏನು ಕ್ಯಾಪ್ಚರ್ ಆಗೈತಿ.
ಹಾ, ಯಾವ ಎವರ್ ಗ್ರೀನ್ ಹೀರೋಯಿನ್ ನೀನು ಕಣಜ್ಜಿ ಅನ್ನು. ಅಲ್ಲಲ್ಲಲ್ಲಲ್ಲೇ ಕಾಳು ಕಾಳು
ಅವ ಕ್ಯಾಪ್ ಕ್ಯಾಪ್ಚರ್ ಆಗದೆ ಕ್ಯಾಪ್ಚರ್ ಆಗದೆ ಅನ್ನೋದು. ಶಿಲ್ಪಮ್ಮ ಶಿಲ್ಪಮ್ಮ
ತಗೋಬರ್ಗು.
ಏನ?
ಅದೇನ್ ಮಾಡಿದೀಯ ಊಟಕ್ಕೆ?
ಓ, ಹಿಂಗ್ ರೆಡಿಯಾಗಿ ಬಂದಿದ್ದೀರ ಊಟ ಮಾಡಕ್ಕೆ?
ನಾನ್ ವೆಜ್ ಏನ್ ಮಾಡಿದೀಯ?
ಹ್ಞೂ, ಈಗ ಎಲ್ಲಿ ವೆಜ್ ಊಟ ಮಾಡ್ಕೊಂಡ್ ಬಂದಿದ್ದೀರಿಯಾ?
ಏ, ಇಲ್ಲಿಗೆ ಬಂದಿದ್ದು ನಾನ್ ವೆಜ್ ಊಟಕ್ಕೆ ರೆಡಿಯಾಗಿ ಬಂದೆ, ಫಂಕ್ಷನ್ಗೆ ಹೋಯ್ತಾ ಇದ್ದೀನಿ ಅಂದ್ಬಿಟ್ಟು ನಮ್ಮ ಮನೆಯವ್ರ ಜೊತೆ.
ಯಾರ ಜೊತೆ? ಏನು ಫಂಕ್ಷನ್ಗೆ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ ಫಂಕ್ಷನ್ ಐತೆ ನಮ್ಮ ಫ್ರೆಂಡ್ ಮನೇಲಿ ಅಂದೆ. ಸರಿ ಅಂದರು, ರೆಡಿ ಆಗ್ಬಿಟ್ಟು ಬಂದೆ.
ಹ್ಞೂ,
ನಾನ್ ವೆಜ್ ಊಟ ಕೊಡು. ಆಲೆ ಮನ್ಗದಲ್ಲ ಅದು ಎಷ್ಟೊತ್ತಿಗೆ ಎದ್ದು
ಆಗಲೇ ಮನಿಕತ್ತು. ನನಗೂ ನಿದ್ದೆ ಬರ್ತಿತ್ತು. ಆಪ್ತ ಮಿತ್ರ ನೋಡ್ಬಿಟ್ಟು ಕೂತೀನಿ ನೋಡ್ಕೊಂಡು.
ಬಿಡಪ್ಪ, ಹಂಗಾರೆ ಹೋಯ್ತೀನಿ. ಬಾವ ಈಗ
ಸ್ನಾನ ಮಾಡ್ತಿದ್ದಾರೆ.
ಬಾವ್ಸ್
ಬಾಸ್
ಗಣೇಶು ಗಣೇಶು ಸ್ನಾನ ಮನೆಗೆ ವಿಡಿಯೋ ಕಳಿಸ್ಲಾ? ಆ ಮದ್ವೆಗೆ ಹೋಗಿದೆ.
ಎಲ್ಲಿ?
ಚಿಕನ್ ಅಂಗಡಿ.
ಯಾರು?
ಯಾರಿಲ್ಲಿ ಗೀತಕ್ಕ ಇಲ್ಲ, ಅವರ ಚಿಕ್ಕಕ್ಕನ ಮಗಳ ಮಗಂದು.
ಮೂವಿ ತೋರ್ಸು.
ಬಿಡು, ತಗಳಿಕಿರ ಸುಮ್ಮನಿರು.
ಏನೇ?
ತೋರಿಸ್ಬೇಡ ಸೌಂಡ್ ಅವೆಲ್ಲ ತೋರ್ಸಿದ್ರೆ ಕಾಪಿರೈಟ್ ಬರ್ತದೆ.
ವಾ.
ಅವೆಲ್ಲ ಹಾಕಂಗಿಲ್ಲ.
ಹ್ಞೂ.
ವಿಡಿಯೋ ಮಾಡಿದ್ರೆ ಅವೆಲ್ಲ ಸೌಂಡ್ ಮ್ಯೂಟ್ ಮಾಡ್ಬಿಟ್ಟು ಹಾಕ್ಬೇಕು.
ವಾ.
ಬಿಡು ಈಗ.